ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದಿಂದ ಕೆಂಪೇಗೌಡ ಬಸ್ ನಿಲ್ದಾಣದವರೆಗೆ ನೂತನ ಬಸ್ ಮಾರ್ಗ ಪ್ರಾರಂಭಗೊಂಡಿದ್ದು, ಇಂದು ಆನೇಕಲ್ ಕ್ಷೇತ್ರದ ಶಾಸಕ ಬಿ.ಶಿವಣ್ಣರವರು ಮತ್ತು ಬೊಮ್ಮಸಂದ್ರ ಗ್ರಾಮದ ಮುಖಂಡರುಗಳು ಹಸಿರು ನಿಶಾನೆ ತೋರಿಸುವ ಮೂಲಕ ಬಿಎಂಟಿಸಿ ಬಸ್ ಸೇವೆಗೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಳೆದ 6 ವರ್ಷಗಳ ಹಿಂದೆ ಬೊಮ್ಮಸಂದ್ರದಿಂದ ಕೆಂಪೇಗೌಡ ಬಸ್ ನಿಲ್ದಾಣದವರೆಗೆ ಬಸ್ ಮಾರ್ಗ ಇತ್ತು. ಆದರೆ ಕೆಲವು ಕಾರಣಗಳಿಂದ ಬಸ್ ಮಾರ್ಗ ನಿಂತು ಹೋಗಿದ್ದು, ಗ್ರಾಮಸ್ಥರ ಮನವಿಯ ಮೇರೆಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮತ್ತು ಆನೇಕಲ್ ಶಾಸಕ ಬಿ.ಶಿವಣ್ಣರವರು ಮತ್ತೆ ಬೊಮ್ಮಸಂದ್ರ ಗ್ರಾಮಕ್ಕೆ ಬಸ್ ಸೇವೆಯನ್ನು ಕಲ್ಪಿಸಿದ್ದು, ಸಾರ್ವಜನಿಕರು ಬಸ್ ಸೇವೆಯನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ಗೋಪಾಲ್, ಸದಸ್ಯರಾದ ಬೊಮ್ಮಸಂದ್ರ ಶ್ರೀನಿವಾಸ್, ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೊಮ್ಮಸಂದ್ರ ಲಿಂಗಣ್ಣ, ಮುಖಂಡರಾದ ಆಂಜಿನಪ್ಪ, ಗುರುಪ್ರಸಾದ್, ಕಾರ್ತಿಕ್, ಕುಮಾರ್, ನಾರಾಯಣಪ್ಪ, ಸಂಪಂಗಿ, ನಾಗೇಶ್, ಶಿವರಾಜ್ ರೆಡ್ಡಿ, ಕೃಷ್ಣಪ್ಪ, ಚಂದ್ರಪ್ಪ, ಚಿಂಟು ಅರುಣ್, ಚಂದಾಪುರ ಗೋಪಾಲರೆಡ್ಡಿ, ಬನಹಳ್ಳಿ ರಾಮಚಂದ್ರ ರೆಡ್ಡಿ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ನಮಸ್ಕಾರ.
ನಮ್ಮ ಬೊಮ್ಮಸಂದ್ರ ಗ್ರಾಮಕ್ಕೆ ಹಿಂದ್ಗಡೆ ಈ ಬಸ್ಸು ಈ ಟ್ರಿಪ್ಪೆಲ್ಲ ಇತ್ತು. ಕಾರಣಾಂತರದಿಂದ ಈ ಬಸ್ಸು ನಿಂತೋಗಿತ್ತು. ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು, ಇವಾಗ ಧನಂಜಯ್ ಮತ್ತು ನಮ್ಮ ಕೌನ್ಸಿಲರು, ನಮ್ಮ ಲಿಂಗಣ್ಣವರು, ಎಲ್ಲ ಮುಖಂಡರುಗಳು, ನಮ್ಮ ಅಧ್ಯಕ್ಷರುಗಳು ಈ ಮತ್ತೆ ಈ ಬಸ್ ಚಾಲನೆ ಕೊಡಬೇಕು ಅಂತ ಹೇಳಿದಾಗ, ಮಾನ್ಯ ನಮ್ಮ ಮಂತ್ರಿಗಳನ್ನು ಕೇಳಿದಾಗ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿ ಇವತ್ತು ಬಸ್ನ ರಿಲೀಸ್ ಮಾಡಿದ್ದಾರೆ. ಇವತ್ತು ಪೂಜೆ ಮಾಡಿದ್ದೀವಿ. ಮತ್ತು ಇವತ್ತು ಹಿಂದಿನ ದಿನಗಳಲ್ಲಿ ಯಾವ ಥರ 4 ದಿವಸ ನಿಂತಿತ್ತು ಅದೇ ಥರ ನಿಲ್ಲೋದಿಲ್ಲ, ಕಂಟಿನ್ಯೂಷನ್ ಆಗಿ ಇದು ಹೋಗುತ್ತೆ. ಮತ್ತು ಅದರಲ್ಲೂ ಕೂಡ ಇವತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಮಾಡಿರೋದಕ್ಕೆ ಅದರ ಸದುಪಯೋಗವನ್ನು ಪಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಏನು ಬೊಮ್ಮಸಂದ್ರಕ್ಕೆ ಮೊದಲಿಂದ ಬಸ್ ಬರ್ತಾ ಇತ್ತು, ಕೆಲವು ಕಾರಣಾಂತರಗಳಿಂದ ನಿಂತೋಗಿತ್ತು. ಅಲ್ಲಿ ಸಿಕ್ಕಂತ ಬಂದು ನನಗೆ ವಾಪಸ್ ಆಗ್ತಾ ಇತ್ತು. ಮತ್ತು ಜನಗಳು ಮತ್ತು ಹೆಣ್ಮಕ್ಳೆಲ್ಲ ಮತ್ತೆ ಬಸ್ ಬೇಕು ಅಂತ ಕೆಲವರು ನಮ್ಮ ಹತ್ರನೂ ಹೇಳಿದ್ರು. ಅದೇ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಇಲ್ಲೊಂದು ದೇವಸ್ಥಾನ ಫಂಕ್ಷನ್ಗೆ ಬಂದಾಗ, ಅಣ್ಣ ಈ ಥರ ಒಂದು ಬಸ್ಸು ನಮ್ಗೆ ಬೇಕಂದಾಗ, ಏ ಆಯ್ತಪ್ಪ ರೆಡಿ ಮಾಡಿಸಿ ಕಳಿಸ್ತೀನಿ ಅಂದ್ಬಿಟ್ಟು ಪಾಪ ನಿನ್ನೆ ಅವ್ರು ಫೋನ್ ಮಾಡಿ ಬಸ್ ಕಳಿಸಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಅರ್ಥ ಆಯ್ತಾ? ಈಗ ನಮ್ಮ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಈ ಉದ್ದೇಶಕ್ಕಾಗಿ ಮತ್ತೆ ಬಸ್ ಬಂದು ಎಲ್ಲರಿಗೂ ಅನುಕೂಲ, ಸಾರ್ವಜನಿಕ ಅನುಕೂಲ ಆಗಲಿ ಮಾಡಿದ್ದೀವಿ.
ನಮ್ಮ ಬೊಮ್ಮಸಂದ್ರ ಗ್ರಾಮದಿಂದ ಮೆಜೆಸ್ಟಿಕ್ ಬಸ್ ಸ್ಟಾಪ್ಗೆ ಒಂದು ಬಸ್ಸನ್ನು ಚಾಲನೆ ಇವತ್ತಿಂದ ಕೊಡ್ತಾ ಇದ್ದೀವಿ. ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ ಶಾಸಕರಾದಂಥ ವಿ ಶಿವಣ್ಣನವರ ಆ ಒಂದು ಸಹಾಯದಿಂದ ಇವತ್ತು ನಮಗೆ ನಮ್ಮ ಗ್ರಾಮಕ್ಕೆ ಬಸ್ಸು ದೊರೆತಿದೆ. ಈ ಹಿಂದೆ ಇತ್ತು, ಸುಮಾರು ಒಂದು 5-6 ವರ್ಷಗಳಿಂದ ಬಸ್ಸು ಕಾರಣಾಂತರಗಳಿಂದ ಸ್ಟಾಪ್ ಆಗಿತ್ತು. ಸೊ ಇವತ್ತಿಂದ ಅದು ಮರುಚಾಲನೆ ಸಿಕ್ಕಿದೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಬೊಮ್ಮಸಂದ್ರ ಗ್ರಾಮದಲ್ಲಿ ಕಾರ್ಮಿಕರು ಮತ್ತು ಯಾಕೆಂದರೆ ಇತ್ತೀಚೆಗೆ ನಮ್ಮ ಬೊಮ್ಮಸಂದ್ರ ಗ್ರಾಮ ತುಂಬ ದೊಡ್ಡದಾಗಿ ಬೆಳೆದಿದೆ. ಸಾವಿರಾರು ಜನ ಇಲ್ಲಿ ಇದ್ದಾರೆ ಕಾರ್ಮಿಕರು ಮತ್ತು ಈ ಶಾಲಾ ಮಕ್ಕಳು, ಅವ್ರಿಗೆಲ್ಲ ಸ್ಕೂಲ್ಗಳಿಗೆ ಹೋಗೋದಕ್ಕೆ ಮತ್ತು ಕಂಪ್ನಿಗಳಿಗೆ ಹೋಗೋದಕ್ಕೆ ಮತ್ತು ಹೊರಗಡೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗೋದಕ್ಕೆ. ಸೊ ಇವತ್ತಿಂದ ನಮಗೆ ಒಂದು ಹೊಸ ಸೌಕರ್ಯ ಸೌಲಭ್ಯ ದೊರಕದಂಗೆ ಆಯಿತು. ಸೊ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ಮಾನ್ಯ ಶಾಸಕರಂತ ಬಿ ಶಿವಣ್ಣನವರಿಗೆ ನಾವು ಧನ್ಯವಾದಗಳನ್ನ ನಮ್ಮ ಗ್ರಾಮದ ವತಿಯಿಂದ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ.
ಈ ದಿನ ಬೊಮ್ಮಸಂದ್ರ ಗ್ರಾಮಸ್ಥರ ಬೇಡಿಕೆಯಂತೆ ನಮ್ಮ ಮನವಿನ ಸ್ವೀಕರಿಸಿ ಕೇಂದ್ರ ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೆ ನಮ್ಮ ಶಾಸಕರಾದಂಥ MLA ಸಾಹೇಬರು ಇಬ್ಬರಿಗೂ ನಾವು ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ವಿ. ಬೊಮ್ಮಸಂದ್ರ ಊರೊಳಗಡೆ ಬೊಮ್ಮಸಂದ್ರ ವ್ಯಾಪ್ತಿಗೆ ಮತ್ತೆ ಬಸ್ನ ನೀವು ಚಾಲನೆ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡಿದ್ವಿ. ಅದರಂತೆ ಇಬ್ಬರು ಕೂಡ ಸ್ಪಂದಿಸಿ ನಮಗೆ ಅತಿ ತುರ್ತಾಗಿ ನಾವು ಕೊಟ್ಟು ಇನ್ನೂ ಒಂದು ತಿಂಗಳು ಕೂಡ ಆಗಿರಲಿಲ್ಲ ಮನವಿನ. ಲಾಸ್ಟ್ ಇಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ಬಂದಿದ್ವಿ, ಹಾಗೆ ನಾವು ಹಾಗೆ ಮನವಿ ಮಾಡ್ಕೊಂಡಿದ್ದಷ್ಟೇ. ಆ ಮನವಿಗೇ ಹೋಗ್ಬಿಟ್ಟು ನಮಗೆ ಬಸ್ಸನ್ನು ಅತಿ ತುರ್ತಾಗಿ ಕಳಿಸ್ಕೊಟ್ಟಿರ್ತಾರೆ. ಏನು ಈ ಬಸ್ಸು ನಮ್ಮ ಕೈಗಾರಿಕಾ ಪ್ರದೇಶ ಅತಿ ಹೆಚ್ಚಾಗಿ ಬೆಳೆದಿರೋದ್ರಿಂದ ಬೊಮ್ಮಸಂದ್ರ ವ್ಯಾಪ್ತಿನಲ್ಲಿ 1.5-2 ಲಕ್ಷ ಜನ ಕಾರ್ಮಿಕರು ಇರ್ತಾರೆ. ಅವ್ರಿಗೆ ಬಳಕೆ ಆಗುವಂತೆ ಈ ಬಸ್ನ ಉಪಯೋಗಿಸ್ಕೊಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ, ಹಾಗೆ ಈ ಬಸ್ನ ವ್ಯವಸ್ಥೆ ಮಾಡಿಕೊಟ್ಟಂಥ ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಇಲಾಖೆಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರುಗಳಿಗೆ, ಹಾಗೆ ನಮ್ಮ MLA ಸಾಹೇಬರಾದಂಥ ಶಿವಣ್ಣನವರಿಗೆ ಧನ್ಯವಾದ.